Hi, welcome to our Karunaduadda YouTube channel. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಪಿಎಂ ಉಜ್ವಲ ಯೋಜನೆ ಇವಾಗ ಮತ್ತೆ ಸ್ಟಾರ್ಟ್ ಆಗಿದ್ದು, ಇದನ್ನು ಫಸ್ಟು 2016ರಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿತ್ತು. ಈ ಯೋಜನೆ ಅಡಿಯಲ್ಲಿ BPL ಕುಟುಂಬದ ಮಹಿಳೆಯರಿಗೆ ಗ್ಯಾಸ್ ಸಿಲಿಂಡರ್ ಕನೆಕ್ಷನ್ನ ಕೊಡಲಾಗುತ್ತೆ. ಅಂದರೆ ಮುಂಚೆ ಎಲ್ಲ ಒಲೆಗಳ ಮೇಲೆ ಕೆಲಸ ಮಾಡ್ತಿದ್ರು ಹಳ್ಳಿಗಳಲ್ಲಿ ಅಥವಾ BPL ಕುಟುಂಬದವರು. ಸೊ ಅಂಥವರು ಹೆಲ್ತ್ ಇಶ್ಯೂಸ್ ಆಗ್ತಿತ್ತು, ಮತ್ತು ಮರಗಳನ್ನ ಕಡಿದು ಕಟ್ಟಿಗೆ ಯೂಸ್ ಮಾಡ್ತಿದ್ರು. ಇದರಿಂದ ಪರಿಸರಕ್ಕೂ ಹಾನಿಯಾಗುತ್ತೆ ಅಂತ ಗೌರ್ಮೆಂಟು ಒಂದು ಬಡ ಕುಟುಂಬದ ಆರೋಗ್ಯದ ದೃಷ್ಟಿಯಿಂದಾಗಲಿ ಮತ್ತು ಇದು ಸಸ್ಟೈನಬಲ್ ಇಂಡೆಕ್ಸಲ್ಲೂ ಇದು ಒಂದು ಪಾತ್ರವನ್ನು ವಹಿಸುತ್ತೆ. ಸೊ ಹಾಗಾಗಿ ಗ್ಯಾಸ್ ಕನೆಕ್ಷನ್ನ ಫ್ರೀಯಾಗಿ ಕೊಡ್ತಿದೆ ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟು. ಸೊ ನೀವು ಈ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ ಫ್ರೀ ಗ್ಯಾಸ್ ಕನೆಕ್ಷನ್ನ ಪಡ್ಕೋಬಹುದು. ಈಗಾಗಲೇ 2016ರಿಂದ ಸಾಕಷ್ಟು ದೇಶಾದ್ಯಂತ ಈ ಯೋಜನೆ ಅಡಿಯಲ್ಲಿ ಗ್ಯಾಸ್ ಕನೆಕ್ಷನ್ನ ಕೊಡಲಾಗಿದೆ. ಇನ್ನೂ ಯಾರು ಇದುವರೆಗೂ ಯಾರು ಗ್ಯಾಸ್ ಕನೆಕ್ಷನ್ನ ಪಡ್ಕೊಂಡಿಲ್ವೋ ಅವರು ಇವಾಗ ಅರ್ಜಿ ಸಲ್ಲಿಸಿ ಗ್ಯಾಸ್ ಕನೆಕ್ಷನ್ನ ಪಡ್ಕೋಬಹುದು. ಇವಾಗ ಅದಕ್ಕೋಸ್ಕರ ಅಂತಲೇ 2.0 ಅಂತ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ ಈ ಯೋಜನೆಯಲ್ಲಿ. ಸೊ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದರೆ ಅರ್ಹತೆ ಏನೇನು ಇರಬೇಕು ಅಂತ ಅಂದರೆ, ನೀವು BPL ಕಾರ್ಡ್ದಾರರಾಗಿರಬೇಕು ಮತ್ತು ನೀವು ಮಹಿಳೆಯರ ಹೆಸರಲ್ಲೇ ಅಪ್ಲಿಕೇಶನ್ ಹಾಕಬೇಕು. ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಡೈರೆಕ್ಟಾಗಿ ಅಧಿಕೃತ ವೆಬ್ಸೈಟ್ಗೆ ಹೋಗಿ ಆನ್ಲೈನ್ ಅಪ್ಲಿಕೇಶನ್ನ ಹಾಕಬಹುದು. ಅಥವಾ ಗ್ಯಾಸ್ ಸಿಲಿಂಡರ್ ಕನೆಕ್ಷನ್ ಕೊಡ್ತಿರ್ತಾರಲ್ಲ ಅಂಥ ಏಜೆನ್ಸಿಗಳ ಹತ್ರ ಹೋಗ್ಬಿಟ್ಟು ನೀವು ನಿಮ್ಮ ಡಾಕ್ಯುಮೆಂಟ್ಸ್ನ ಕೊಟ್ಟರೆ ಅವ್ರು ಕೂಡ ತಮ್ಮ ಏಜೆನ್ಸಿ ಥ್ರೂ ಅಪ್ಲಿಕೇಶನ್ ಹಾಕ್ಬಿಟ್ಟು ನಿಮಗೆ ಗ್ಯಾಸ್ ಸಿಲಿಂಡರ್ ಕನೆಕ್ಷನ್ನ ಅವ್ರ ಏಜೆನ್ಸಿ ಥ್ರೂನೇ ಕೊಡ್ತಾರೆ. ಮತ್ತು ಅಪ್ಲಿಕೇಶನ್ ಹಾಕೋಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋದಾದರೆ, ರೇಷನ್ ಕಾರ್ಡ್ ಬೇಕು, ಅದು BPL ration card ಆಗಿರಬೇಕು. ಮತ್ತು ಒಂದು ಯಾರು ಮಹಿಳೆಯರ ಹೆಸರಲ್ಲಿ ಹಾಕ್ತಿರ್ತೀವೋ ಅವ್ರದ್ದು ಒಂದು ಫೋಟೋ ಬೇಕು, ಮೊಬೈಲ್ ನಂಬರ್ ಬೇಕು, ಅದಾದಮೇಲೆ ಆಧಾರ್ ಕಾರ್ಡ್ ಬೇಕು ಅಪ್ಲಿಕೇಶನ್ ಹಾಕ್ತಿರೋರ್ದು, ಮತ್ತು ಅವ್ರ ಕುಟುಂಬದ ಎಲ್ಲರದ್ದು ಆಧಾರ್ ಕಾರ್ಡ್ ಬೇಕು. ಮತ್ತು ಮುಖ್ಯವಾಗಿ ಈಗಾಗಲೇ ಕನೆಕ್ಷನ್ ಅಂದರೆ LPG connection ಏನಾದರೂ ತೊಗೊಂಡಿದ್ರೆ ಅಂಥವ್ರಿಗೆ ಇದು ನೆಕ್ಸ್ಟು ಇನ್ನೊಂದು ಸತಿ ಅಪ್ಲಿಕೇಶನ್ ಹಾಕೋಕ್ಕೆ ಬರಲ್ಲ. ಸೊ ನೀವು ಫ್ರೀ ಆಗಾದರೂ ತೊಗೊಳ್ಳಿ ಅಥವಾ ದುಡ್ಡು ಕೊಟ್ಟಾದರೂ, ಈಗ ಆಲ್ರೆಡಿ LPG connection ಇದ್ದರೆ ಅಂಥವ್ರಿಗೆ ಈ ಗ್ಯಾಸ್ ಸಿಲಿಂಡರ್ ಬರಲ್ಲ. ಇನ್ನು ಯಾರು ಗ್ಯಾಸ್ ಸಿಲಿಂಡರ್ ಕನೆಕ್ಷನ್ ತೊಗೊಂಡಿಲ್ವೋ ಅಂಥವರು ಅಪ್ಲಿಕೇಶನ್ ಹಾಕ್ಬಿಟ್ಟು ಈ ಯೋಜನೆ ಅಡಿಯಲ್ಲಿ ನೀವು ಹೊಸ ಗ್ಯಾಸ್ ಕನೆಕ್ಷನ್ನ ಫ್ರೀಯಾಗಿ ತಗೋಬಹುದು. ಜೊತೆಗೆ ಸಬ್ಸಿಡಿನೂ ತಗೋಬಹುದು ಮತ್ತು ಇನ್ಸುರೆನ್ಸ್ ಕೂಡ ಇರುತ್ತೆ, ನೀವು ಅದನ್ನು ಕೂಡ ಪಡ್ಕೋಬಹುದು. ಸೊ ಇನ್ನು ನೀವು ಈ ಯೋಜನೆಗೆ ಅರ್ಜಿ ಸಲ್ಲಿಸಿಲ್ಲ ಅಂದರೆ ಅರ್ಜಿಯನ್ನು ಹಾಕಿ ಮತ್ತು ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ. ಅಂದರೆ ಯಾರಿಗೆ ಇದುವರೆಗೂ ಉಚಿತ ಗ್ಯಾಸ್ ಸಿಲಿಂಡರ್ ಕನೆಕ್ಷನ್ ಸಿಕ್ಕಿಲ್ವೋ ಅಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಶೇರ್ ಮಾಡಿ ಮತ್ತು ಈ ವಿಡಿಯೋಗೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.